ನಮಸ್ಕಾರ. ಇವತ್ತು ಲಂಚ್ ಬಾಕ್ಸಿಗೆ ಅಥವಾ ಬೆಳಗಿನ ಬ್ರೇಕ್ಫಾಸ್ಟಿಗೆ ಸೂಕ್ತವಾದಂಥ ಒಂದು ರೆಸಿಪಿ ಮಾಡೋಣ. ಇದನ್ನು ದೊಡ್ಡವರಿಗಾದರೂ ಲಂಚ್ ಬಾಕ್ಸಿಗೆ ಹಾಕ್ಬೋದು, ಮಕ್ಕಳಿಗೂ ಕೂಡ ಅಷ್ಟೇ ಪೌಷ್ಟಿದಾಯಕವಾದ ಒಂದು ರೆಸಿಪಿ. ಯಾವಾಗಲೂ ರೆಗ್ಯುಲರ್ ಚಪಾತಿ ತಿಂದು ಬೋರ್ ಅಂತ ಅನಿಸಿದಾಗ ಈ ರೀತಿ ಒಂದು ಟ್ವಿಸ್ಟ್ ಕೊಟ್ಟು ಸಿಂಪಲ್ಲಾಗಿ ಪರಾಠ ಮಾಡ್ಬೋದು. ನಾನು ಬಾಣಲೆಗೆ ಒಂದು ದೊಡ್ಡ ಚಮಚ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಒಂದು ಕಪ್ ಮೆಂತ್ಯ ಸೊಪ್ಪು ಹಾಕಿ ಒಂದೆರಡು ನಿಮಿಷ ಹುರ್ಕೊಳ್ತಾ ಇದ್ದೇನೆ. ಮೆಂತ್ಯ ಸೊಪ್ಪು ಹೆಚ್ಚುವಷ್ಟು ಸಮಯ ಇಲ್ಲದಿದ್ದರೆ ಚೆನ್ನಾಗಿ ತೊಳೆದು ಹಾಕ್ಬೋದು. ನಾನಿಲ್ಲಿ ಹೆಚ್ಚಿ ಹಾಕಿದ್ದೇನೆ. ಹಾಗೆ ಇಲ್ಲಿ ಹಸಿ ಆಲೂಗಡ್ಡೆ ಸಿಪ್ಪೆ ತೆಗೆದಿರೋದು ಅಷ್ಟೇ, ಇದು ಬೇಯಿಸಿರೋ ಆಲೂಗಡ್ಡೆ ಅಲ್ಲ, ಇದನ್ನು ತುರಿದು ಹಾಕಬೇಕು ಬಾಣಲೆಗೆ. ಪನ್ನೀರ್ ಒಂದು ನೂರು ಗ್ರಾಮ್ ಆಗುವಷ್ಟು ಇದೆ, ಎಷ್ಟಿದೆ ಅಷ್ಟು ಹಾಕ್ಬೋದು. ಪನ್ನೀರ್ ಹಾಕದೇನೂ ಕೂಡ ಹೀಗೇನೆ ಮಾಡ್ಬೋದು. ಪನ್ನೀರನ್ನು ಕೂಡ ತುರಿದು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದು ಮೂರು ಸಾಮಗ್ರಿಗಳನ್ನ ಅಂದರೆ ಮೆಂತ್ಯ ಸೊಪ್ಪು, ಹಸಿ ಆಲೂಗಡ್ಡೆ ತುರಿ ಮತ್ತು ತುರಿದಿರೋ ಪನ್ನೀರ್, ಇದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕ ಹಾಗೆ ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಆಮ್ಚೂರು ಪುಡಿ ಮತ್ತು ಜೀರಿಗೆ ಪುಡಿ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಇನ್ನೂ ಹಾಕಿಲ್ಲ ನಾನು, ಮತ್ತೆ ಹಾಕ್ಕೊಳ್ತೇನೆ. ಇದೆಲ್ಲ ಸರಿಯಾಗಿ ಮಿಕ್ಸ್ ಆದಮೇಲೆ ಇದನ್ನು ಸ್ವಲ್ಪ ತಣ್ಣದ ಮೇಲೆ ಇದಕ್ಕೇ ಒಂದೂವರೆ ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಈಗ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀರು ಹಾಕಿ ಕಲಿಸ್ಕೊಳ್ಬೇಕು. ಪನ್ನೀರ್ ಹಾಕಿರೋದ್ರಿಂದ ನೀರು ಸ್ವಲ್ಪ ನೋಡಿ ಹಾಕ್ಕೊಳ್ಬೇಕು, ಒಮ್ಮೆಲೆ ಜಾಸ್ತಿ ಹಾಕಿದರೆ ತುಂಬ ಮೆತ್ತಗೆ ಆಗ್ತದೆ ಅದು. ಹಾಗಾಗಿ ಪನ್ನೀರ್ ಹಾಕಿ ಪರಾಠ ಅಥವಾ ಚಪಾತಿಗೆ ಈ ಮಿಶ್ರಣಕ್ಕೆ ಹಾಕಿ ಮಾಡುವಾಗ ಯಾವತ್ತೂ ಅಷ್ಟೇ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಉತ್ತಮ. ಒಂದು ಹದಿನೈದು ನಿಮಿಷ, ಹದಿನೈದರಿಂದ ಇಪ್ಪತ್ತು ನಿಮಿಷ ಹಿಟ್ಟನ್ನು ಮೃದುವಾಗಿ ಕಲಸಿ ತೆಗೆದಿಟ್ಕೊಳ್ಬೇಕು. ಹದಿನೈದು ನಿಮಿಷ ಆದಮೇಲೆ ಮತ್ತೆ ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡಿದ್ದೇನೆ. ಈಗ ಇದರಲ್ಲಿ ಉಂಡೆ ಕಟ್ಕೊಂಡು ಪ್ಲೇನ್ ಚಪಾತಿ ಥರನಾದರೂ ಲಟ್ಟಿಸ್ಕೊಳ್ಬೋದು ಅಥವಾ ತ್ರಿಕೋನಾಕೃತಿಯಲ್ಲಿ ಟ್ರಯಾಂಗಲ್ ಪರಾಠನಾದರೂ ಮಾಡ್ಕೊಳ್ಬೋದು, ತುಪ್ಪ ಹಾಕಿ ತುಪ್ಪನ ಸವರ್ಕೊಂಡು, ಅಥವಾ ಚೌಕಾಕೃತಿಯಲ್ಲಿ ಕೂಡ ಲಟ್ಟಿಸ್ಕೊಳ್ಬೋದು. ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ತುಪ್ಪದ ಬದಲು ಎಣ್ಣೆ ಕೂಡ ಇಲ್ಲಿ ಸವರ್ಕೊಳ್ಬೋದು. ಎರಡು ಬಾರಿ ಹೀಗೆ ತುಪ್ಪನ ಸವರಿ ಮಡಚಿ ಮತ್ತೆ ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೇನೆ. ಇದು ಬರೀ ಪ್ಲೇನ್ ತಾಜಾ ಮೊಸರು, ಪ್ಲೇನ್ ಮೊಸರು ಜೊತೆನೂ ಕೂಡ ತಿನ್ನಲಿಕ್ಕೆ ಚೆನ್ನಾಗಿರ್ತದೆ, ಅಥವಾ ರಾಯ್ತಾ ಜೊತೆಗೂ ಕೂಡ ಸರ್ವ್ ಮಾಡ್ಬೋದು. ದಾಲ್ ಮಾಡಿದರೆ ಅದ್ರ ಜೊತೆಗೂ ಸರ್ವ್ ಮಾಡ್ಬೋದು. ಯಾವುದೇ ಗ್ರೇವಿ ಅಥವಾ ಮೊಸರು ಜೊತೆ ಇದನ್ನು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡ್ಕೊಳ್ಬೋದು, ಹಾಗೆ ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಕೂಡ ಹಾಕ್ಕೊಳ್ಬೋದು. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ತುಪ್ಪ ಅಥವಾ ಎಣ್ಣೆ ಹಾಕಿ ಚೆನ್ನಾಗಿ ಎರಡು ಕಡೆ ಕಾಯಿಸಿ ತೆಗೆದ್ರೆ ರುಚಿ ರುಚಿಯಾಗಿ ಪರಾಠ ಅಥವಾ ಚಪಾತಿ ರೆಡಿ ಆಗ್ತದೆ. ಪರಾಠ ಅಂದರೆ ಹೆಚ್ಚಾಗಿ ನಾವು ಒಳಗಡೆ ಮಿಶ್ರಣನ ತುಂಬಿಸಿ ಲಟ್ಟಿಸ್ತೇವೆ. ಚಪಾತಿ ಅಂತ ಹೇಳುವಾಗ ಅದು ಹಿಟ್ಟಿಗೇನೆ ಹಾಕಿ ಕಲಸಿ ಮಾಡ್ತೇವೆ. ಹೇಗೆ ಬೇಕಿದ್ರೂ ಹೇಳ್ಬೋದು, ರುಚಿ ಮಾತ್ರ ತುಂಬ ಚೆನ್ನಾಗಿರ್ತದೆ ಇದು. ಸ್ವಲ್ಪ ಬೆಣ್ಣೆ ಇದ್ದರೆ ಬೆಣ್ಣೆನೂ ಕೂಡ ಮೇಲೆ ಹಾಕ್ಕೊಂಡು ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಲಂಚ್ ಬಾಕ್ಸಿಗೂ ಕೂಡ ಮಾಡಿ ಕಳಿಸ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮೆಲ್ಲರ ದಿನ ಶುಭವಾಗಿರಲಿ. ಮತ್ತೊಂದು ರೆಸಿಪಿ ಜೊತೆ ನಾನು ಮತ್ತೆ ಬರ್ತೇನೆ. ಧನ್ಯವಾದಗಳು.